ಅಂಟವಾಳಕಾಯಿಯ ಮಹತ್ವವನ್ನು, ಪ್ರಯೋಜನವನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ತಲೆ ಕೂದಲು ಉದುರೋದು, ತಲೆ ಕೂದಲು ಸೀಳೋದು, ತಲೆ ಕೂದಲು ಕಟ್ಟಾಗೋದು, ಆಮೇಲೆ ಡ್ಯಾಂಡ್ರಫ್ ಆಗೋದು. 100 ವರ್ಷ ನಮ್ಮ ಕೂದಲು ತುಂಬ ಘನವಾಗಿ, ದೃಢವಾಗಿ, ಶೈನಿಂಗ್ ಆಗಿರ್ಬೇಕಂದ್ರೆ ನೀವು ಯಾವುದೇ ಶಾಂಪೂ ಬಳಸಿದ್ರೂ ಉಪಯೋಗ ಆಗೋದಿಲ್ಲ. ಮತ್ತು ತಲೆಗೆ ಅತಿಯಾಗಿ ಬಿಸಿನೀರಿನ ಸ್ನಾನ ಮಾಡೋದ್ರಿಂದನೂ ಕೂಡ ಇಂಥ ಸಮಸ್ಯೆಗಳು ಬರ್ತವೆ. ನೀರಿನೊಂದಿಗೆ ಅಥವಾ ಗೋಮೂತ್ರದೊಂದಿಗೆ ಮಿಶ್ರಣ ಮಾಡಿ ಆ ಒಂದು ಕುಷ್ಠರೋಗ ಆಗಿರುವ ಭಾಗಕ್ಕೆ ಲೇಪನ ಮಾಡೋದ್ರಿಂದ ಗುಣ ಆಗಲಿಕ್ಕೆ ಇದು ಕೂಡ ಅತ್ಯದ್ಭುತವಾಗಿ ಸಹಕಾರವನ್ನು ನೀಡುತ್ತದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyasri channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಅಂಟವಾಳಕಾಯಿಯ ಮಹತ್ವವನ್ನು, ಪ್ರಯೋಜನವನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಅಂಟವಾಳಕಾಯಿಯನ್ನ ಸಾಮಾನ್ಯವಾಗಿ ನೊರೆಕಾಯಿ, ಬುರಗದಕಾಯಿ ಅಂತೆಲ್ಲ ಕರೀತಾರೆ. ಇದು ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಫಲ. ಹಿಂದಿನ ಜನ ಇದನ್ನ ಸೋಪ್ ತರ ಉಪಯೋಗ ಮಾಡ್ತಿದ್ರು. ರೇಷ್ಮೆ ಬಟ್ಟೆಗಳನ್ನು ಸ್ವಚ್ಛ ಮಾಡಲಿಕ್ಕೆ, ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ಸ್ವಚ್ಛ ಮಾಡಲಿಕ್ಕೆ ಇದನ್ನು ಬಳಸೋದುಂಟು. ಇದನ್ನು ಚೆನ್ನಾಗಿ ತೇದು, ಅದು ತೇದಾಗೆಲ್ಲ ನೊರೆನೇ ಬರ್ತದೆ. ಆ ಪೇಸ್ಟನ್ನು ಹಚ್ಚಿ ಬೆಳ್ಳಿ ಬಂಗಾರದ ಆಭರಣಗಳಿಗೆ ಉಜ್ಜೋದ್ರಿಂದ ಬಹಳ ಶೈನಿಂಗ್ ಬರ್ತದೆ, ಪಳ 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 ಹೊಳಿತದೆ. ಹಾಗೇನೆ ಬಟ್ಟೆಗೆ ಹಾಕಿನೂ ಕೂಡ ಈ ಒಂದು ಕಾಯನ್ನ ನುಣ್ಣಗೆ ಚೆನ್ನಾಗಿ ನೆನೆಸಿ ನುಣ್ಣಗೆ ರುಬ್ಬಿ ಪೇಸ್ಟ್ ಥರ ಮಾಡಿ ಬಟ್ಟೆಗೆ ಹಚ್ಚಿ ಬಟ್ಟೆ ತೊಳೆದ್ರಿಂದ ಬಟ್ಟೆಗಳು ಕೂಡ ಕ್ಲೀನ್ ಆಗ್ತವೆ. ಮತ್ತು ಅದೇ ರೀತಿಯಲ್ಲಿ ಇತ್ತೀಚಿನ ದಿನಗಳ ಹೆಚ್ಚಾಗಿ ಕಾಣಿಸ್ತಾ ಇರ್ತಕ್ಕಂಥ ಸಮಸ್ಯೆ ನಮ್ಮ ಆಶ್ರಮದಲ್ಲಿ ಈ ಸಮಸ್ಯೆಯರು ತುಂಬ ಜನ ಬರ್ತಾರೆ. ತಲೆ ಕೂದಲು ಉದುರೋದು, ತಲೆ ಕೂದಲು ಸೀಳೋದು, ತಲೆ ಕೂದಲು ಕಟ್ಟಾಗೋದು, ಆಮೇಲೆ ಡ್ಯಾಂಡ್ರಫ್ ಆಗೋದು, ಅಲೋಪೇಶಿಯಾ ಆಗೋದು, ತಲೆ ಎಲ್ಲ ಬೋಳಾಗೋದು, ಇಂಥವೆಲ್ಲ ಸಮಸ್ಯೆಗಳು, ಸಮಯಕ್ಕೆ ಮೊದಲೇ ಕೂದಲು ಬೆಳಗಾಗೋದು, ನೆರೆ ಕೂದಲಿನ ಸಮಸ್ಯೆ, ಇವೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಅಂಟವಾಳಕಾಯಿ ಅಂತ ಹೇಳ್ಬೋದು. ಬರದಂತೆ ನೋಡ್ಕೊಳ್ಳಿಕ್ಕೆ, ಬಂದ ಮೇಲೆ ಅದನ್ನು ನಿವಾರಣೆ ಮಾಡಲಿಕ್ಕೆ ಮತ್ತೆ ಬೇರೆ ಬೇರೆ ಮನೆ ಮದ್ದುಗಳು ಮಾಡಬೇಕಾಗುತ್ತೆ. 100 ವರ್ಷ ನಮ್ಮ ಕೂದಲು ತುಂಬ ಘನವಾಗಿ, ದೃಢವಾಗಿ, ಶೈನಿಂಗ್ ಆಗಿರ್ಬೇಕಂದ್ರೆ ನೀವು ಯಾವುದೇ ಶಾಂಪೂ ಬಳಸಿದ್ರೂ ಉಪಯೋಗ ಆಗೋದಿಲ್ಲ. ಎಲ್ಲ ಶಾಂಪೂಗಳಲ್ಲಿ ಕೆಮಿಕಲ್ ಇದ್ದೇ ಇರ್ತದೆ. ಇವನ್ ನಮ್ಮ ಆಶ್ರಮದಲ್ಲೂ ಕೂಡ ನಾವು ಶಾಂಪೂ ತಯಾರಿಸಿ ಕೊಡ್ತೇವೆ ಅಂದರೆ ಅದರಲ್ಲಿ ಅಲ್ಪ ಸ್ವಲ್ಪ ಪ್ರಿಸರ್ವೇಟಿವ್ ಹಾಕಲೇಬೇಕಾಗುತ್ತೆ.
ಆದರೆ ಮನೆಯಲ್ಲೇ ನೀವು ತಯಾರಿಸ್ಕೊಳ್ಬೇಕಾಗಿರ್ತಕ್ಕಂಥ ಒಂದು ಶಾಂಪು ಹೇಗೆಂದರೆ, ಒಂದು ಮುಷ್ಟಿ ಶೀಗೆಕಾಯಿ, ಒಂದು ಮುಷ್ಟಿ ಅಂಟವಾಳಕಾಯಿನ ನೀರಿನಲ್ಲಿ ನೆನೆಸಿ ಅದನ್ನು ಚೆನ್ನಾಗಿ ಕುದಿಸ್ಬೇಕು. ಚೆನ್ನಾಗಿ ಕುದ್ದು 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 ಅದು ಏನಾಗುತ್ತೆ ಅಂದರೆ ಅದರ ಒಂದು ಒಳಗಿರ್ತಕ್ಕಂಥ ಅಂಶವನ್ನು ಬಿಡುತ್ತೆ. ಅದನ್ನು ಚೆನ್ನಾಗಿ ಜಜ್ಜಿ ಅದನ್ನು ಬಟ್ಟೆಗೆ ಹಾಕಿ ಹಿಂಡಿ ಅದರ ಒಂದು ರಸವನ್ನು ತೆಗಿಬೇಕು. ಆ ಒಂದು ಪೇಸ್ಟ್ ಥರ ಬರ್ತದೆ ರಸ. ಅದನ್ನು ತಲೆಗೆ ಹಚ್ಚಿ ನಾವು ಸ್ನಾನ ಮಾಡೋದ್ರಿಂದ ಅದ್ಭುತವಾಗಿ ತಲೆ ಕೂದಲಿನ ಸಮಸ್ಯೆ ಪರಿಹಾರವನ್ನು ಕಂಡುಕೊಳ್ಬೋದು. ಕೂದಲು ಉದುರೋದು ನಿಲ್ಲಿಸ್ಬೋದು, ಕಟ್ಟಾಗೋದು, ಸೀಳೋದು, ನೆರೆ ಕೂದಲಿನ ಸಮಸ್ಯೆ ಬರದಂತೆ ನೋಡ್ಕೊಳ್ಬೋದು. ಬಂದಾಗಲೂ ಕೂಡ ಈ ಪ್ರಯೋಗ ಮಾಡೋದ್ರಿಂದ ಆ ಸಮಸ್ಯೆ ಬಹಳ ಅತಿ ಅದ್ಭುತವಾಗಿ ನಿವಾರಣೆ ಆಗ್ತಕ್ಕಂಥದಕ್ಕೆ ಇದು ಸಹಕಾರಿಯಾಗುತ್ತೆ. ಅದರ ಜೊತೆ ಜೊತೆಗೆ ಆಹಾರ ಪದ್ಧತಿ, ಜೀವನ ಪದ್ಧತಿಯನ್ನು ಬದಲಾಯಿಸ್ಕೊಳ್ಳೋದು ಬಹಳ ಮುಖ್ಯ. ಹೀಗೆ ಇದನ್ನು ಪ್ರಯೋಗ ಮಾಡೋದು ಕೂದಲಿನ ಸಮಸ್ಯೆಗೆ ಅದ್ಭುತವಾಗಿರ್ತಕ್ಕಂಥ ಪರಿಹಾರ ಅಂತ ಹೇಳ್ಬೋದು. ಯಾವುದು? ಅಂಟವಾಳಕಾಯಿ. ಕೆಮಿಕಲ್ ಶಾಂಪೂ, ಕೆಮಿಕಲ್ ಸೋಪ್ ಬಳಸೋದು ಅತ್ಯಂತ ಅಪಾಯಕಾರಿ ತಲೆಗೆ. ಮತ್ತು ತಲೆಗೆ ಅತಿಯಾಗಿ ಬಿಸಿನೀರಿನ ಸ್ನಾನ ಮಾಡೋದ್ರಿಂದನೂ ಕೂಡ ಇಂಥ ಸಮಸ್ಯೆಗಳು ಬರ್ತವೆ. ಅದಕ್ಕೆ ತಲೆಗೆ ಉಗುರು ಬೆಚ್ಚನೆ ನೀರಿನ ಸ್ನಾನ ಮಾಡೋದು ಬಹಳ ಮುಖ್ಯ. ಬರೀ ಕೂದಲಿಗೆ ಅಷ್ಟೇ ಅಲ್ಲ, ಮೆದುಳಿಗೆ ತೊಂದರೆ ಆಗುತ್ತೆ, ಕಣ್ಣಿಗೆ ತೊಂದರೆ ಆಗುತ್ತೆ. ಅತಿಯಾದ ಬಿಸಿನೀರು ಸ್ನಾನ ಮಾಡೋದ್ರಿಂದ ನಮಗೆ ಹೆಮರೇಜ್ ಆಗ್ಬೋದು, ಅದರಿಂದ ಸ್ಟ್ರೋಕ್ ಕೂಡ ಆಗ್ಬೋದು. ಅದಕ್ಕೆ ತಲೆ ಮೇಲೆ ನೀರು ಹಾಕೊಳ್ಳೋದಕ್ಕಿಂತ ಮೊದಲು ಸ್ವಲ್ಪ ಈ ವಿಚಾರವನ್ನು ಗಮನದಲ್ಲಿಟ್ಕೊಂಡು ಹಾಕೋಬೇಕು. ಉಗುರು ಬೆಚ್ಚಿನ ನೀರಿನ ಪ್ರಯೋಗ ಮಾತ್ರ ತಲೆ ಮೇಲೆ ನಾವು ಪ್ರಯೋಗ ಮಾಡಬೇಕು. ತಣ್ಣೀರು ಮಾಡಿದ್ರೆ ಬಹಳ ಒಳ್ಳೆಯದು. ಇದಾದ ಮೇಲೆ ಮತ್ತೆ ಇದರ ಪ್ರಯೋಗನ ಮೂರ್ಛೆ ರೋಗ ಬಂದವರಲ್ಲಿ ಇದನ್ನು ಏನು ಮಾಡ್ಬೇಕಂತೇಳಿದ್ರೆ, ನುಣ್ಣಗೆ ತೇದು ಇದರ ಪುಡಿಯನ್ನು ಏನು ಮಾಡಬೇಕು ಅಂದರೆ ಮೂಗಿಗೆ ಹಿಂಗೆ ನಶ ಥರ ಏರಿಸೋದ್ರಿಂದ ಮೂರ್ಛೆ ರೋಗದ ಸಮಸ್ಯೆಯಿಂದ ನಾವು ಪರಿಹಾರವನ್ನು ಕಂಡುಕೊಳ್ಬೋದು. ಅದು ತುಂಬ ಅತ್ಯಧಿಕವಾಗಿತ್ತಂದರೆ ಆ ಸಮಸ್ಯೆಗೆ ನಮ್ಮಲ್ಲಿ ಒಳ್ಳೆಯ ಔಷಧಿಗಳಿದ್ದಾವೆ. ಮೂರ್ಛೆ ರೋಗಕ್ಕೆ ಬಾಯಲ್ಲಿ ನೊರೆ ಬರುವ ಒಂದು ಮೂರ್ಛೆ ರೋಗ ಆಯ್ತಂದ್ರೆ ಅತಿ ಬೇಗ ಅದು ಗುಣ ಆಗ್ತಕ್ಕಂಥದ್ದು ನಾವು ಕಂಡಿದ್ದೇವೆ. 99% ಜನರಲ್ಲಿ ಆ ಒಂದು ಔಷಧಿಯನ್ನು ನಾವು ಕೊಡೋದ್ರಿಂದ ಅದರಲ್ಲಿ ಪರಿಹಾರ, ಪರಿಣಾಮಕಾರಿಯಾಗಿರ್ತಕ್ಕಂಥ ಪರಿಹಾರವನ್ನು ನಾವು ಕಂಡಿದ್ದೇವೆ. ಅದಕ್ಕೆ ಮೂರ್ಛೆ ರೋಗ ಬಂದಿದೆ ಅಂತ ಹೆದರಬೇಡಿ. ಅದಕ್ಕೆ ಮೊದಲು ಮನೆ ಪ್ರಯೋಗ ಮಾಡಿ, ಇಲ್ಲಾಂದರೆ ತಾವು ಔಷಧಿ ಪ್ರಯೋಗವನ್ನು ಮಾಡ್ಬೋದು. ಇನ್ನೊಂದು ರೀತಿಯಲ್ಲಿ ಮೂರ್ಛೆ ಬರ್ತದೆ, ಮೆದುಳಿನ ನರನಾಡಿಗಳಲ್ಲಿ ಸಮಸ್ಯೆ ಆಗಿರುತ್ತೆ, EEG ಅಂತ ಬರ್ತಾ, EEGಯಲ್ಲಿ ವ್ಯತ್ಯಾಸ ಆಗಿರುತ್ತೆ. ಅಂತಹ ಪೀಡಿಸಿರ್ತಕ್ಕಂಥವ್ರಿಗೆ ಅಲ್ಲೇನಾದರೂ ಪ್ರೋಗ್ರಾಮ್ನಲ್ಲಿ ವ್ಯತ್ಯಾಸ ಆಗಿತ್ತು ಅಂತ ಹೇಳಿದ್ರೆ ಬ್ರೈನಲ್ಲಿ, ಅಥವಾ ಫಿಸಿಕಲ್ ಡ್ಯಾಮೇಜ್ ಆಗಿತ್ತು ಅಂದರೆ ಅಂಥವ್ರಿಗೆ ಗುಣಪಡಿಸೋದು ಸ್ವಲ್ಪ ಕಷ್ಟ ಆಗುತ್ತೆ. ಆದರೆ ಸಾಮಾನ್ಯವಾಗಿ ನೊರೆ ಬರ್ತಕ್ಕಂಥ ಈ ಪೀಡ್ಸ್ ಏನಿದೆ ಅಲ್ಲಿ ಬಾಯಲ್ಲಿ ನೊರೆ ಬರ್ತಲ್ಲ, ಅಂಥವ್ರು ಬಹಳ ಬೇಗ ಆಯುರ್ವೇದ ಔಷಧಿಗಳಲ್ಲಿ ಗುಣಮುಖ ಆಗ್ತಾರೆ. ಮನೆ ಮದ್ದನ್ನು ಮೊದಲು ಮಾಡಿ ನೋಡಬೇಕು, ಆಗದಿದ್ದ ಪಕ್ಷದಲ್ಲಿ ಈ ಒಂದು ಔಷಧಿಗಳನ್ನ ತಾವು ಪ್ರಯೋಗ ಮಾಡ್ಬೋದು. ಇನ್ನು ಇದಾದ ಮೇಲೆ ಮತ್ತೊಂದು ವಿಶೇಷವಾಗಿರ್ತಕ್ಕಂಥ ಇದರ ಗುಣ ಸ್ವಭಾವ ಅಂದರೆ, ಈ ಕುಷ್ಠರೋಗ ಸಮಸ್ಯೆ ಇರ್ತಕ್ಕಂಥವ್ರು ಇದರ ಒಂದು ಕಾಯನ್ನು ಚೆನ್ನಾಗಿ ಅರೆದು ಅದನ್ನು ನೀರಿನೊಂದಿಗೆ ಅಥವಾ ಗೋಮೂತ್ರದೊಂದಿಗೆ ಮಿಶ್ರಣ ಮಾಡಿ ಆ ಒಂದು ಕುಷ್ಠರೋಗ ಆಗಿರುವ ಭಾಗಕ್ಕೆ ಲೇಪನ ಮಾಡೋದ್ರಿಂದ ಅದು ಹತೋಟಿಗೆ ಬರಲಿಕ್ಕೆ, ಅದು ಗುಣ ಆಗಲಿಕ್ಕೆ ಇದು ಕೂಡ ಅತ್ಯದ್ಭುತವಾಗಿ ಸಹಕಾರವನ್ನು ನೀಡುತ್ತದೆ. ಜೊತೆ ಜೊತೆಗೆ ಕೆಲವೊಂದಿಷ್ಟು ಔಷಧಿಗಳ ಪ್ರಯೋಗವನ್ನು ಕೂಡ ಮಾಡಬೇಕಾಗ್ತದೆ. ಕುಷ್ಠರೋಗ ಪ್ರಾರಂಭಿಕ ಹಂತದಲ್ಲಿದ್ದರೆ ಈ ಒಂದು ಲೇಪನದಿಂದನೂ ಕೂಡ ಗುಣ ಆಗಬಹುದು. ಇನ್ನು ಇದಾದ ಮೇಲೆ ಯಾರಿಗೆ ತಲೆಯಲ್ಲಿ ಹೇನಾಗಿರ್ತವೆ ಅಂಥವರು ಇದರ ಒಂದು ಚೂರ್ಣವನ್ನು ವಿನೆಗರ್ ಜೊತೆಗೆ ಮಿಶ್ರಣ ಮಾಡಿ ತಲೆಗೆ ಲೇಪನ ಮಾಡೋದ್ರಿಂದ, ಲೇಪನ ಮಾಡಿ ಒಂದು ತಾಸಾದ್ಮೇಲೆ ಇದೇ ಅಂಟವಾಳಕಾಯಿಯ ಒಂದು ಶಾಂಪು ತಯಾರು ಮಾಡ್ಕೊಳ್ಳಿಕ್ಕೆ ಹೇಳಿದ್ನಲ್ಲ ನಿಮಗೆ, ಆ ಅಂಟವಾಳಕಾಯಿಯನ್ನು ನಾವು ಶಾಂಪು ಥರ ಮಾಡ್ಕೊಂಡು ಅದನ್ನೇ ಪ್ರಯೋಗ ಮಾಡಿ ತಲೆ ತೊಳೆಯೋದ್ರಿಂದ ತಲೆ ಕೂದಲಿನ ಸಮಸ್ಯೆಯಲ್ಲಿ ಆ ಒಂದು ತಲೆಯಲ್ಲಿ ಆಗಿರ್ತಕ್ಕಂಥ ಹೇನಿನ ಸಮಸ್ಯೆ ನಾವು ಪರಿಹಾರವನ್ನು ಕಂಡುಕೊಳ್ಬೋದು ಹೇನಿನ ಸಮಸ್ಯೆಗೆ. ಆಮೇಲೆ ಯಾರಿಗೆ ಗಂಟಲ್ಲಿ ಕಫ ಕಟ್ತಾ ಇರ್ತದೆ, ಆಮೇಲೆ ಮೂಗೆಲ್ಲ ಬ್ಲಾಕ್ ಆಗಿರ್ತದೆ ಅಂಥವ್ರು ಕೂಡ ಈ ಅಂಟವಾಳಕಾಯಿನ ತೇದು ಅದನ್ನು ಪೌಡ್ರ್ ಮಾಡ್ಕೊಂಡು ಅದನ್ನು ನಸ್ಯ ಥರ ಉಪಯೋಗ ಮಾಡೋದ್ರಿಂದ ಒಂದು 2 ಚಿಟಿಕೆ ಈ ಕಡೆ 2 ಚಿಟಿಕೆ, ಈ ಕಡೆ 2 ಚಿಟಿಕೆ ಹಿಂಗೆ ಏರಿಸ್ಬೇಕು. ಅದರಿಂದನೂ ಕೂಡ ಗಂಟ್ಲಲ್ಲಿ ಮೂಗಲ್ಲಿ ಕಟ್ಟಿರ್ತಕ್ಕಂಥ ಕಫವನ್ನು ನಾವು ಎದೆಯಲ್ಲಿ ಕಟ್ಟಿರ್ತಕ್ಕಂಥ ಕಫವನ್ನು ನಾವು ಹೊರಗಡೆ ಹಾಕ್ಬೋದು. ಕೆಮ್ಮು ಕಫದ ಅಲರ್ಜಿಗೆ ಇದು ನಸ್ಯ ರೂಪದಲ್ಲಿ ಬಳಸೋದು ಅತ್ಯಂತ ಪ್ರಯೋಜನಕಾರಿ. ಇನ್ನು ಇದರ ಪ್ರಯೋಗವನ್ನು ನಾವು ನೋಡ್ತಾ ಹೋಗೋದಾದರೆ, ಚರ್ಮದ ಅಲರ್ಜಿಗಳು ಬರದಂತೆ ನಮ್ಮ ಚರ್ಮ ಬಹಳ ಆರೋಗ್ಯಪೂರ್ಣವಾಗಿರ್ಬೇಕಂದ್ರೆ ಈ ಕೆಮಿಕಲ್ ಸೋಪನ್ನು ಬಳಸೋದ್ಬಿಟ್ಟು ಪ್ರತಿನಿತ್ಯ ಅಂಟವಾಳಕಾಯಿಯ ಚೂರ್ಣವನ್ನು ನೀರಿನಲ್ಲಿ ನೆನೆಸಿ ಅಥವಾ ಅಂಟವಾಳಕಾಯಿನೇ ನೀರಿನಲ್ಲಿ ನೆನೆಸಿ ಅದನ್ನೇ ಕಿವುಚಿ ಅದರ ಒಂದು ಪ್ರಯೋಗದಿಂದ, ಆ ಒಂದು ರಸದ ಪ್ರಯೋಗದಿಂದ ಮೈಗೆ ನಾವು ಸ್ನಾನ ಮಾಡೋದ್ರಿಂದ, ಅದನ್ನು ಹಚ್ಚಿ ಸೋಪ್ ಥರ ಅದನ್ನೇ ಉಜ್ಜಿ ಅದನ್ನು ಸ್ನಾನ ಮಾಡೋದ್ರಿಂದ ಚರ್ಮದ ಸಮಸ್ಯೆಗಳು ಬರದಂತೆ ತಡಿಬೋದು. ಚರ್ಮದ ಆರೋಗ್ಯ, ಬ್ಯಾರಿಯರ್ ಇಮ್ಯುನಿಟಿ ಅಂತ ಕರೀತಾರೆ ಚರ್ಮಕ್ಕೆ, ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅದಕ್ಕೆ ಚರ್ಮದ ಆರೋಗ್ಯದ ಸಮಸ್ಯೆಗಳು ಬರಲೇಬಾರ್ದಂದ್ರೆ ಪ್ರತಿನಿತ್ಯ ಅಂಟವಾಳಕಾಯಿಯಿಂದ ಸ್ನಾನ ಮಾಡೋದು ಒಳ್ಳೆಯದು. ಬಂದವರು ಕೂಡ ನಿವಾರಣೆ ಮಾಡ್ಕೊಳ್ಳಿಕ್ಕಾಗಿ ಇದರ ಪ್ರಯೋಗದ ಜೊತೆ ಜೊತೆಗೆ ಈ ಸೋರಿಯಾಸಿಸು, ಇಚಿಯಾಸಿಸು, ಹುಳುಕಡ್ಡಿ ಇಂಥವ್ರಿಗೆಲ್ಲ ನಾವು ಸೋಪ್ ಬಳಸ್ಲಿಕ್ಕೆ ಹೇಳೋದಿಲ್ಲ. ಬರೀ ಅಂಟವಾಳಕಾಯಿಯನ್ನು ಬಳಸಿ ಕೆಲವು ಜೊತೆಗೆ ಔಷಧಿಗಳನ್ನು ಕೊಡ್ತೇವೆ. ಅಂತಹ ಸಂದರ್ಭದಲ್ಲಿ ಆ ಸಮಸ್ಯೆ ಬಹಳ ಗುಣಮುಖ ಆಗ್ತದೆ. ಅಂದ್ರೆ ಚರ್ಮದ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಅದನ್ನು ಗುಣಪಡಿಸ್ಲಿಕ್ಕೆ ಬಹಳ ಒಳ್ಳೆ ಸಹಕಾರವನ್ನು ನೀಡುತ್ತೆ. ಜೊತೆಗೆ ಬರದಂತೆ ತಡಲಿಕ್ಕೆ ಇದರ ಪ್ರಯೋಗ ಮಾಡೋದು ಅತಿ ಪ್ರಮುಖವಾಗಿರ್ತಕ್ಕಂಥದ್ದು ಅಂತಕ್ಕಂಥ ಮಾತನ್ನು ಹೇಳ್ತಾ ಆದ್ಮೇಲೆ ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಇಷ್ಟೆಲ್ಲ ಈ ಒಂದು ಔಷಧಿ ಸತ್ವವನ್ನ ಇದು ಹೊಂದಿದೆ ಅಂದ್ರೆ, ಇದರಲ್ಲಿರ್ತಕ್ಕಂಥ ಔಷಧಿ ಸತ್ವವನ್ನು ನಾವು ಗಮನಿಸೋದಾದ್ರೆ ಇದರಲ್ಲಿ ಆಂಟಿ ಬ್ಯಾಕ್ಟೀರಿಯಲ್, ಆಂಟಿ ಫಂಗಲ್ ಅಂಶಗಳಿದ್ದಾವೆ, ಆಂಟಿ ಮೈಕ್ರೋಬಿಯಲ್ ಅಂಶಗಳಿದ್ದಾವೆ. ಅದಕ್ಕೆ ಇಷ್ಟೆಲ್ಲ ಪ್ರಯೋಜನಕಾರಿಯಾಗಿ ಇದು ನಮ್ಮ ಆ ಒಂದು ಚರ್ಮದ ಆರೋಗ್ಯವನ್ನು, ಇನ್ಫೆಕ್ಷನ್ಗಳ ಒಂದು ಸಮಸ್ಯೆಗಳನ್ನ ಸರಿಪಡಿಸುತ್ತೆ. ಹೀಗೆ ಇದರ ಪ್ರಯೋಗ ಮಾಡಿ. ನಮ್ಮಲ್ಲಿ 5 ದಿವಸದ ಆರೋಗ್ಯದ ಶಿಬಿರ ಇದೆ. ಆ ಶಿಬಿರದಲ್ಲಿ ಆಹಾರ ಮತ್ತು ಯೋಗದ ಕುರಿತಾಗಿ ಮಾಹಿತಿಯನ್ನು ಕೊಡ್ತೇವೆ. ನಮ್ಗೆ ಯಾವುದೇ ಆರೋಗ್ಯದ ಸಮಸ್ಯೆಗಳು ಬರಲಿ, BP, sugar, thyroid ಇಂಥವೆಲ್ಲ ಸಮಸ್ಯೆಗಳು, ನೂರಾರು ಸಮಸ್ಯೆಗಳಿದ್ದಾವೆ. ಅವುಗಳಿಂದ ಮುಕ್ತರಾಗೋದು ಹೇಗೆ, ಯೋಗದಿಂದ, ಆಹಾರ ಪದ್ಧತಿಯಿಂದ ನಾವು ಮಾಹಿತಿಯನ್ನು ತಿಳಿಸ್ಕೊಡ್ತೇವೆ. ಆಸಕ್ತಿ ಇರೋರು ಆ ಶಿಬಿರಕ್ಕೆ ಭಾಗವಹಿಸಬಹುದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.